ಸಂಸದ ಡಿ ಕೆ ಸುರೇಶ್ ಅವರು ನಿನ್ನೆಯ ಕೇಂದ್ರ ಬಜೆಟ್ಗೆ ಪ್ರತಿಕ್ರಿಯೆ ಕೊಡುವಾಗ ಆಡಿದ ಒಂದು ಮಾತು ಇವತ್ತು ಬಜೆಟ್ ಅಧಿವೇಶನದಲ್ಲಿ ಸಂಸತ್ತಿನ ಎರಡೂ ಸದನಗಳಲ್ಲಿ ಪ್ರತಿಧ್ವನಿಸಿತು. ಅನುದಾನ ಹಂಚಿಕೆಯ ತಾರತಮ್ಯದ ಬಗ್ಗೆ ಮಾತನಾಡುವಾಗ ದಕ್ಷಿಣದ ರಾಜ್ಯಗಳಿಂದ ಹೆಚ್ಚು ತೆರಿಗೆ ಸಂಗ್ರಹ ಆದರೂ ಕೂಡ ಕೇಂದ್ರದಿಂದ ಅನುದಾನ ಕಡಿಮೆ ಬರುತ್ತೆ. ಇದು ಹಿಂಗೆ ಮುಂದುವರೆದ್ರೆ ದಕ್ಷಿಣ ಭಾರತ ಪ್ರತ್ಯೇಕ ರಾಷ್ಟ್ರ ಬೇಡಿಕೆ ಇಡಬೇಕಾಗತ್ತೆ ಅಂದ್ರು. ಸಂಸತ್ನಲ್ಲಿ ಒಕ್ಕೊರಲ ವಿರೋಧ ಸ್ವತಃ ಎಐಸಿಸಿ ಅಧ್ಯಕ್ಷರು ಹೇಳಿದ್ರು, ನಮ್ಮ ಪಕ್ಷದವರಲ್ಲ, ಯಾವ ಪಕ್ಷದವರು ಇಂಥ ಮಾತನಾಡಿದರೂ ತಪ್ಪು ಅಂತ. ಈ ಹೇಳಿಕೆಯನ್ನು ನಾವು ಸಮರ್ಥಿಸೋದಿಲ್ಲ ಅಂತ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಿದ್ರು.
ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಲೋಕಸಭೆಯಲ್ಲಿ ಮಾತಾಡ್ತಾ, ಕಾಂಗ್ರೆಸ್ನವರು ದೇಶದ ಕ್ಷಮೆ ಕೇಳಿ ಡಿ ಕೆ ಸುರೇಶ್ ವಿರುದ್ಧ ಕ್ರಮ ಕೈಗೊಳ್ಳಿ ಅಂದ್ರು.
ನಮ್ಮ ಪಾಲೇನು ಸಿಗಬೇಕಾಗಿದೆ ಅಭಿವೃದ್ಧಿಯ ಹಣ, ಇವತ್ತು ಅಭಿವೃದ್ಧಿಯ ಹಣ ಉತ್ತರ ಭಾರತದ ಕಡೆ ಎತ್ಕೊಂಡೋಗಿ ಕೊಡ್ತಾ ಇರ್ತಾ ಹಂಚ್ತಾ ಇರ್ತಕ್ಕಂಥದ್ದು ಕಾಣ್ತಾ ಇದ್ದೇವೆ. ನಮಗೆ ಎಲ್ಲ ವಿಚಾರಗಳಲ್ಲೂ ಕೂಡ ಅನ್ಯಾಯ ಆಗ್ತಾ ಇದೆ. ನಮ್ಮ ಹಣಕಾಸು ಪರಿಸ್ಥಿತಿ ನಮ್ಮಿಂದ ಸುಮಾರು ನಾಲ್ಕು ಲಕ್ಷಕ್ಕೂ ಕೋಟಿ ಹೆಚ್ಚಿಗೂ ಕೋಟಿ ತೆರಿಗೆಯನ್ನ ವಿವಿಧ ರೂಪದಲ್ಲಿ ಪಡಿತಾ ಇದ್ದಾರೆ. ನಮ್ಗೆ ಕೊಡ್ತಾ ಇರೋದೆಷ್ಟು? ಇದನ್ನ ಪ್ರಶ್ನೆ ಮಾಡಬೇಕಾಗ್ತದೆ. ಇದು ಸರಿ ಹೋಗ್ಲಿಲ್ಲ ಅಂತ ಅಂತ ಅಂದ್ರೆ ಈಗಾಗಲೇ ಸಿಕ್ಸ್ಟೀನ್ ಫೈನಾನ್ಸ್ ಕಮಿಷನ್ ಕೂಡ ಪ್ರಾರಂಭ ಆಗೋದ್ರಿಂದ ಅದರಲ್ಲಿ ಸರಿಪಡಿಸಲಿಲ್ಲ ಅಂತ ಅಂತಂದ್ರೆ ಖಂಡಿತ ದಕ್ಷಿಣ ಭಾರತದವರೆಲ್ಲರೂ ಕೂಡ ಒಂದು ಕೂಗನ್ನ ಎತ್ತಬೇಕಾದ, ಧ್ವನಿಯನ್ನ ಏರಿಸಬೇಕಾದಂಥದ್ದು ಅನಿವಾರ್ಯ ಆಗ್ತದೆ. ನಾವು ಅದನ್ನ ಮುಂದಿನ ದಿನಗಳಲ್ಲಿ ಖಂಡಿಸಲಿಲ್ಲ ಅಂತ ಹೇಳಿದ್ರೆ ಪ್ರತ್ಯೇಕ ರಾಷ್ಟ್ರಕ್ಕೂ ಕೂಡ ನಾವು ಬೇಡಿಕೆಯನ್ನ ಇಡಬೇಕಾದಂತ ಅನಿವಾರ್ಯ ಪರಿಸ್ಥಿತಿಯನ್ನ ಹಿಂದಿ ಪ್ರದೇಶದವರು ನಮ್ಮ ಮೇಲೆ ಹೇರ್ತಾ ಇದ್ದಾರೆ ಅಂತ ಹೇಳಿ ನಾನು ಭಾವಿಸ್ತೇನೆ.
सर, मैं कल कांग्रेस के एक सदस्य, इस सदन के एक सदस्य और कर्नाटक के उप मुख्यमंत्री का भाई भी है, श्री डी के सुरेश, मीडिया के सामने एक स्टेटमेंट दिया है और स्टेटमेंट देते हुए देश का विभाजन का बात की है। तो इस रेवेन्यू और बजट अलोकेशन का झूठा बेस बनाते हुए देश का विभाजन का जो बात उन्होंने जो की है, ये मैं घोर निंदा करता हूं और खंडन करता हूं। इस एक कांग्रेस का नेता का नेता ने संविधान का भी अपमान किया है। देश का विभाजन लेकर कांग्रेस का ये परंपरा अभी भी बरकरार है। कांग्रेस पार्टी इस विषय में मैं मांगता हूं स्पष्टीकरण करना चाहिए, देश से माफी मांगना चाहिए और संविधान का जो आशय का है ये घोर अपमान किया है। मैं अध्यक्ष जी से मांग करता हूं और निवेदन करता हूं कि इस मामले में इस मामले को जिस संविधान के ऊपर उन्होंने और हम सब लोगों ने शपथ लेते हैं, उस संविधान का अपमान किया है, घोर अपमान किया है। इसलिए मैं आपसे निवेदन करता हूं, कृपया इस विषय को एथिक्स कमेटी में भेजिए। और मैं कांग्रेस को पूछना चाहता हूं कि आपका रुख क्या है इसमें, आपका रवैया क्या है, आप उसके ये स्टेटमेंट के साथ है? अगर साथ नहीं है तो मैं कांग्रेस में मांगता हूं उनके ऊपर एक्शन लिया जाए।
तो मैं दो ही शब्द बोला कि एक तो सदस्य नहीं है, दूसरा उन्होंने, मैं सुना कि आज के टीवी में कि उन्होंने कहा मैं ये नहीं किया हूं, अगर किया है तो प्रिविलेज को वहां पर भेजने दो, वो करने दो। दूसरी तीसरी बात बोलता हूं, अगर कोई भी देश को तोड़ने की बात किया हम कभी सहन नहीं करेंगे, चाहे वो किसी पार्टी का हो, चाहे मेरे पार्टी का हो, चाहे उनके पार्टी का हो, चाहे और किसी के। इस देश को एकता रखने के लिए कोई कहे या नहीं कहे, मैं खुद मल्लिकार्जुन खड़गे होके कहूंगा, कन्याकुमारी से लेकर कश्मीर तक हम एक है, एक रहेंगे, एक देश रहेंगे।
Matters.
इसीलिए इंदिरा गांधी अपनी जान दी, राजीव गांधी जी आ, जान दिए। अरे ऐसी पार्टी कभी ऐसा देश तोड़ने की बात करती है और देश को अलग बनाने की बात करती है? हम कभी इसको सहन नहीं करेंगे।
ಇದೇ ವಿಷಯದ ಬಗ್ಗೆ ಇವತ್ತು ಮಾತಾಡ್ತೀವಿ. ಹಲವು ಜನ ಗಣ್ಯರು ನಮ್ಮ ಜೊತೆಗಿರ್ತಾರೆ. ನನ್ನ ಕೊಲೀಗ್ prashant natu ಇದ್ದಾರೆ. ಪ್ರಶಾಂತ್, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ. ನಾಗೇಂದ್ರ ಪ್ರಸಾದ್ ಅವರು ಜೆ ಡಿ ಎಸ್ನಿಂದ, ರಮೇಶ್ ಬಾಬು ಅವರು ಕಾಂಗ್ರೆಸ್ನಿಂದ, ಶೈಲೇಂದ್ರ ಬೆಲ್ದಾಳೆ ಅವರು ಬಿ ಜೆ ಪಿಯ ಶಾಸಕರು ನಮ್ಮ ಜೊತೆಗಿದ್ದಾರೆ. ಮೂರು ಜನರು ಕಾರ್ಯಕ್ರಮಕ್ಕೆ ಸ್ವಾಗತ. I think Ramesh Babu ಅವ್ರದ್ದು ಮೊದಲನೇ ಪ್ರತಿಕ್ರಿಯೆ ತಗೋಣ. ರಮೇಶ್ ಬಾಬು ಅವರೇ, ಹೆಂಗೆ ನೋಡ್ಬೇಕು ಈ ಹೇಳಿಕೆಯನ್ನು? ದಕ್ಷಿಣ ಭಾರತ ಪ್ರತ್ಯೇಕ ರಾಷ್ಟ್ರ,
ಮೊದಲನೇದಾಗಿ ಪಕ್ಷದ ಒಂದು ಸ್ಟ್ಯಾಂಡ್ ಬಗ್ಗೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆರವರು ರಾಜ್ಯಸಭೆ ಒಳಗಡೆ ಮಾತಾಡಿ ಸ್ಪಷ್ಟವಾದಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಹೌದು.
ಅಟ್ the same time ನಾನು ಕರ್ನಾಟಕದವನಾಗಿ D K Shivakumar, D K Suresh ಅವರಿಗೆ ಅಭಿನಂದನೆಗಳು ಹೇಳ್ತೀನಿ. ನಿಜಕ್ಕೂ ಅದ್ರ ಜೊತೆಗೆ ಬಿ ಜೆ ಪಿಗೂ ಅಭಿನಂದನೆ ಹೇಳ್ತೀನಿ. ಯಾಕೆಂದರೆ ಡಿ ಕೆ ಸುರೇಶ್ ಅವ್ರನ್ನ ಇವತ್ತು ರಾಷ್ಟ್ರಮಟ್ಟದ ನಾಯಕರು ಮಾಡಿದ್ದಾರೆ. ಅವರ ಟೀಕೆ ಟಿಪ್ಪಣಿಗಳಿಂದ ಸ್ವಾಭಾವಿಕ ಪ್ರಜಾಪ್ರಭುತ್ವದಲ್ಲಿ ಈ ಥರದ ಟೀಕೆ ಟಿಪ್ಪಣಿ ಇರ್ತಕ್ಕಂಥದ್ದು ಸಹಜ, whatever it may be. ಇವತ್ತು ಕರ್ನಾಟಕದ ಬಗ್ಗೆ ಸಮರ್ಥವಾಗಿ ಧ್ವನಿ ಎತ್ತದಂಥ ಡಿ ಕೆ ಸುರೇಶ್ ಅವರಿಗೆ ಅಭಿನಂದನೆ ಹೇಳೋಂಥ ಸಂದರ್ಭದಲ್ಲಿ ಅವ್ರನ್ನ ರಾಷ್ಟ್ರಮಟ್ಟದ ನಾಯಕರು ಮಾಡಿದಂಥ ಬಿ ಜೆ ಪಿಯವ್ರಿಗೂ ಸಹ ವಿಶೇಷವಾದಂಥ ಅಭಿನಂದನೆ ಹೇಳ್ತೀನಿ. ಯಾಕೆಂದರೆ ಈ ದೇಶದ ಸ್ವಾತಂತ್ರ್ಯ ಹೋರಾಟದ ಸಂಗ್ರಾಮದಲ್ಲಿ ಯಾವತ್ತೂ ಸಹ ಬಿ ಜೆ ಪಿಯವರು ಕೊಡುಗೆ ಕೊಟ್ಟಿದ್ದು ಇಲ್ಲ. ಈ ದೇಶದಲ್ಲಿ ತ್ರಿವರ್ಣ ಧ್ವಜ ತರ್ತೀವಿ ಅಂತಂಥ ಸಂದರ್ಭದಲ್ಲಿ ತ್ರಿವರ್ಣ ಧ್ವಜಕ್ಕೆ ವಿರೋಧ ಮಾಡಿ ಭಗವದ್ಧ್ವಜ ಬೇಕಂತ ಹೇಳಿದಂಥವ್ರು ಬಿ ಜೆ ಪಿಯವರು. ಈ ದೇಶದಲ್ಲಿ ಯಾವತ್ತೂ ಸಹ ಸಂವಿಧಾನದ ಆಶಯಕ್ಕೆ ಅನುಗುಣವಾಗಿ ಒಂದು ರಾಷ್ಟ್ರ ಸೆಕ್ಯುಲರ್ ರಾಷ್ಟ್ರ ಆಗಬೇಕು ಅಂದಾಗ ಸ್ಪಷ್ಟವಾಗಿ ಅವರ ಐಡಿಯಾಲಜಿಗೆ ಅನುಗುಣವಾಗಿ ಇಲ್ಲ ಇದು ಹಿಂದೂ ದೇಶ ಆಗಬೇಕು ಅಂತೇಳಿ ಸಂವಿಧಾನವನ್ನು ತಿರಸ್ಕಾರ ಮಾಡಿ ವಿರೋಧ ಮಾಡಿ ಹೋರಾಟ ಮಾಡಿದಂಥವ್ರು ಅಂದಿನ ಜನಸಂಘದವರು, ಇಂದಿನ ಬಿ ಜೆ ಪಿಯವರು. ಇವತ್ತು ಪಾಪ ಅವರಿಗೆ ರಾಷ್ಟ್ರಪ್ರೇಮ ಉಕ್ಕೇರಿತಾ ಇದೆ, ಸಂವಿಧಾನದ ಬಗ್ಗೆ ಅತಿಯಾದ ಪ್ರೀತಿ ಬಂದಿದೆ. ಯಾಕೆಂದರೆ ಅನಂತಕುಮಾರ್ ಹೆಗಡೆ ಅವರು ಸಾಕಷ್ಟು ಸಂದರ್ಭದಲ್ಲಿ ಹೇಳಿದ್ದಾರೆ, ನಾವು ಈ ದೇಶದ ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತ. ಇವೆಲ್ಲ ವಿಚಾರಗಳನ್ನ ಪರಿಶೀಲನೆ ಮಾಡಿದಾಗ ಬಹುತೇಕ ಅವ್ರಿಗಿರತಕ್ಕಂಥ ಇವತ್ತು ಬಂದಿರತಕ್ಕಂಥ ರಾಷ್ಟ್ರಪ್ರೇಮಕ್ಕೆ, ಸಂವಿಧಾನದ ಅಭಿಮಾನಕ್ಕೆ ನಾನು ಡಿ ಕೆ ಸುರೇಶ್ ಅವರ ಪರವಾಗಿ, ನಮ್ಮ ಪಕ್ಷದ ಪರವಾಗಿ ಅವ್ರಿಗೆ ಅಭಿನಂದನೆ ಹೇಳ್ತೀನಿ. ಒಂದು ಇಲ್ಲಿ ನಾನು ಭಾಳ ಪ್ರಮುಖ ಅಲ್ಲ, ಒಂದು ಒಂದೇ ಒಂದೇ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಬರ್ತೀನಿ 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 ನಿಮ್ಮ ವಿಷಯಕ್ಕೆ ಬರ್ತೀನಿ.
ಸೊ ತಾವು ಹೇಳುವಂಥದ್ದು ಡಿ ಕೆ ಸುರೇಶ್ ಹೇಳಿಕೆ ಕೊಡೋ ಮೂಲಕ ರಾಷ್ಟ್ರ ಮಟ್ಟದ ನಾಯಕರಾದರು ಅಲ್ಲ, ನಾನು ಕನ್ಫರ್ಮ್ ಮಾಡ್ಕೋತಾ ಇದ್ದೇನೆ, ನೀವು ಹೇಳಿದ್ದು ಇದನ್ನೇ ನಾನು ಕನ್ಫರ್ಮ್ ಮಾಡ್ಕೋತಾ ಇದ್ದೇನೆ ರಮೇಶ್ ಬಾಬು ಅವರು.
ಒಂದೇ ಒಂದು ನಿಮಿಷ ನಾನು ಮುಗಿಸ್ತೀನಿ. ಇಲ್ಲ ಇಲ್ಲ ಒಂದೇ ಒಂದು ನಿಮಿಷ ನಾನು ಬರ್ತೀನಿ. ನನಗೆ ನೋಡಿ, ಈ ಕಾಂಗ್ರೆಸ್ ಪಕ್ಷ ನಮ್ಮ ದೇಶದ ಸಮಗ್ರತೆ ಬಗ್ಗೆ, ನಮ್ಮ ದೇಶದ ಇಂಟೆಗ್ರಿಟಿ ಬಗ್ಗೆ ಯಾವತ್ತೂ ಎಲ್ಲೂ ರಾಜಿ ಆಗಿಲ್ಲ. ಈ ದೇಶದ ಇತಿಹಾಸ, ಸ್ವಾತಂತ್ರ್ಯ ಹೋರಾಟದ ಇತಿಹಾಸವನ್ನು ತೆಗೆದಾಗ ಸ್ವಾತಂತ್ರ್ಯ ಪೂರ್ವದಲ್ಲಿ ಐನೂರ ಅರವತ್ತು ಸಂಸ್ಥಾನಗಳಿದ್ದಂತಹ ದೇಶ, ಇವೆಲ್ಲವನ್ನು ಒಗ್ಗೂಡಿಸಿ ಈ ದೇಶವನ್ನು ಒಕ್ಕೂಟದ ವ್ಯವಸ್ಥೆಗೆ ಸಂವಿಧಾನದ ಅಡಿನಲ್ಲಿ ವಿವಿಧ ಭಾಷೆ, ವಿವಿಧ ಸಂಸ್ಕೃತಿ, ವಿವಿಧ ಜಾತಿ, ವಿವಿಧ ಧರ್ಮದ ಎಲ್ಲ ಜನರನ್ನು ಒಗ್ಗೂಡಿಸಿ ಈ ದೇಶವನ್ನು ಒಂದು ಒಕ್ಕೂಟದ ವ್ಯವಸ್ಥೆಯಲ್ಲಿ ತಂದಂಥದ್ದು ಕಾಂಗ್ರೆಸ್ ಪಕ್ಷ. ಇವತ್ತು ಭಾಷಾವಾರು ಪ್ರಾಂತಗಳಿರ್ಬೋದು ಅಥವಾ ಬೇರೆ ಬೇರೆ ವಿಚಾರಗಳಿರ್ಬೋದು, ಇವೆಲ್ಲವನ್ನು ಮೆಟ್ಟಿ ಅವತ್ತಿನ ಕಾಂಗ್ರೆಸ್ ಪಕ್ಷ ಹೋರಾಟವನ್ನು ಮಾಡಿ ತಂದಿದೆ. ಸಾಂದರ್ಭಿಕವಾಗಿ, ಸಾಂಕೇತಿಕವಾಗಿ ಕೆಲವು ಅಭಿಪ್ರಾಯಗಳನ್ನ ಹೇಳೋಂಥ ಸಂದರ್ಭದಲ್ಲಿ ಇವತ್ತು ಅಘೋಷಿತ ತುರ್ತು ಪರಿಸ್ಥಿತಿಯನ್ನು ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಕೇಂದ್ರ ಸರ್ಕಾರ, ನೀವು ಇಂಥದೇ ಭಾಷೆ ಬಳಸಿ, ನೀವು ಹಿಂಗೆ ಮಾತಾಡಿ, ನನಗೆ ಆಶ್ಚರ್ಯ ಆಗುತ್ತೆ. ಪ್ರಹ್ಲಾದ್ ಜೋಶಿರವರು, ನಾನು ಭಾಳ ಸ್ಪಷ್ಟವಾಗಿ ನೇರವಾಗಿ ಹೇಳ್ತಾ ಇದ್ದೀನಿ, ಅವರು ರಾಜ್ಯ ವಿರೋಧಿ, ರಾಷ್ಟ್ರದ ಆಮೇಲೆ ಬರ್ತೀನಿ. ಕರ್ನಾಟಕದ ಸ್ಪಷ್ಟವಾದಂಥ ವಿರೋಧಿ ಯಾರಾದ್ರೂ ಇದ್ದರೆ ಅದು ಪ್ರಹ್ಲಾದ್ ಜೋಶಿ. ಅವರು ಕೇಂದ್ರದ ಸಚಿವರಾಗಿ ನಮ್ಮ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥದ್ದು ಏನೂ ಇಲ್ಲ. ಡಿ ಕೆ ಸುರೇಶ್ ಅವರ ಹೇಳಿಕೆಯನ್ನು ಇಟ್ಕೊಂಡು ಇವತ್ತು ಭಾಳ ಜೋರಾಗಿ ಮಾತಾಡಿದ್ದಾರೆ ಪಾರ್ಲಿಮೆಂಟಲ್ಲಿ, ಮಾತಾಡಲಿ. ಅದು at the same time has to tell ಕರ್ನಾಟಕಕ್ಕೆ ಏನು ಅನ್ಯಾಯ ಆಗಿದೆ, ಎಲ್ಲೆಲ್ಲಿ ಅನ್ಯಾಯ ಆಗ್ತಾ ಇದೆ, ಏನಕ್ಕೆ ಅವ್ರು ಧ್ವನಿ ಎತ್ತುತ್ತಾ ಇಲ್ಲ, ಕರ್ನಾಟಕದ ಎಂ ಪಿ ಆಗಿ ಅವ್ರ ಕರ್ತವ್ಯ ಏನೋ, at the same time Karnataka ಅವ್ರು ದ್ರೋಹ ಮಾಡಿದಾರೆ ಇಲ್ವೋ ಅಂತೇಳಿ ಅವ್ರ ನೈತಿಕತೆ ಇದ್ದರೆ, ಶಕ್ತಿ ಇದ್ದರೆ ಹೇಳಿ ಅವರು. ನಾನು ನಾನು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಡಿ ಕೆ ಸುರೇಶ್ ಹೇಳಿರ್ತಕ್ಕಂಥ ಪ್ರತಿಯೊಂದು ಹೇಳಿಕೆನ ನಾನು ವೈಯಕ್ತಿಕವಾಗೂ ಎಂಡಾಸ್ ಮಾಡ್ತೀನಿ, ಪಾರ್ಟಿ ಪರವಾಗೂ ಎಂಡಾಸ್ ಮಾಡ್ತೀನಿ. ಕಾಂಗ್ರೆಸ್ ಪಕ್ಷಕ್ಕೆ ಈ ದೇಶದ ಇಂಟೆಗ್ರಿಟಿ ಬಗ್ಗೆ, ಈ ದೇಶದ ಸಮಗ್ರತೆ ಬಗ್ಗೆ, ಈ ದೇಶದ ಸಾರ್ವಭೌಮತ್ವದ ಬಗ್ಗೆ ಯಾರು ಪಾಠ ಹೇಳ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಬಿ ಜೆ ಪಿಯಿಂದ ಅಸಲು ನಾವು ಕಲಿಬೇಕಾಗಿಲ್ಲ. ಯಾರು ಈ ದೇಶದಲ್ಲಿ ಸಂವಿಧಾನ ವಿರುದ್ಧ ಹೋರಾಟ ಮಾಡಿದ್ರು, ತ್ರಿವರ್ಣ ಧ್ವಜದ ವಿರುದ್ಧ ಹೋರಾಟ ಮಾಡಿದ್ರು, ಭಾರತ ದೇಶದ ರಚನೆ ವಿರುದ್ಧ ಹೋರಾಟ ಮಾಡಿದ್ರು, ಅಂಬೇಡ್ಕರ್ ಅವರ ತತ್ವಗಳಿಗೆ ವಿರೋಧವನ್ನು ವ್ಯಕ್ತಪಡಿಸಿದ್ರು, ಅವರು ಇವತ್ತು ಪಾಪ ಅತಿಯಾದ ಪ್ರೇಮ ತೋರಿಸುವಂಥದ್ದು. ಮೊನ್ನೆ ಸಿ ಟಿ ರವಿ ಹೇಳ್ತಾರೆ ಅದ್ಯಾವುದೋ ತಾಲಿಬಾನ್ ಧ್ವಜ, ಇವ್ರ ಮನಸ್ಥಿತಿ ಹಂಗೆ ಇರ್ತಕ್ಕಂಥದ್ದು. ಭಾರತೀಯ ಜನತಾ ಪಕ್ಷದ ಮನಸ್ಥಿತಿ, ಪ್ರಹ್ಲಾದ್ ಜೋಶಿರವರ ಮನಸ್ಥಿತಿ, ಸಿ ಟಿ ರವಿರವರ ಮನಸ್ಥಿತಿ ಯಾವತ್ತೂ ತಾಲಿಬಾನ್ ಮನಸ್ಥಿತಿ. ಅದಕ್ಕೆ ಅನುಗುಣವಾಗಿ ಅವರು ಮಾತಾಡ್ತಾ ಇದ್ದಾರೆ ಬಿಟ್ಟರೆ ಕಾಂಗ್ರೆಸ್ ಪಕ್ಷ ಈ ದೇಶ ದೇಶದ ಸಾರ್ವಭೌಮತೆ ಬಗ್ಗೆ ರಾಜಿ ಮಾಡ್ಕೊಳ್ಳೋ ಪ್ರಶ್ನೆ ಯಾವತ್ತೂ ಇಲ್ಲ, ಹಿಂದೂ ಇರಲ್ಲ, ಮುಂದೂ ಇರಲ್ಲ.
ಸೊ ನಿಮ್ಮದೇ ರಾಷ್ಟ್ರೀಯ ಅಧ್ಯಕ್ಷರ ಅಭಿ ರಮೇ ನಿಮ್ಮ ನಿಮ್ಮದೇ ರಾಷ್ಟ್ರೀಯ ಅಧ್ಯಕ್ಷರ ಅಭಿಪ್ರಾಯಕ್ಕೆ ವಿರುದ್ಧವಾಗಿರೋದಕ್ಕೆ ವಿರುದ್ಧವಾಗಿರೋದಕ್ಕಂದ್ರೆ ನಿಮ್ಮ ರಾಷ್ಟ್ರೀಯ ಅಧ್ಯಕ್ಷರ ಅಭಿಪ್ರಾಯಕ್ಕೆ ವಿರುದ್ಧವಾಗಿದ್ದೀರಿ ನೀವು.
ಸಾಂದರ್ಭಿಕವಾಗಿ ಅವ್ರ ಅಭಿಪ್ರಾಯ ಕೊಟ್ಟಿದ್ದಾರೆ. ಯಾ ನಾವು ರಾಷ್ಟ್ರೀಯ ನಾಯಕರ ವಿರುದ್ಧವಾಗಿಲ್ಲ, ನಮ್ಮ ಪಕ್ಷನೂ ವಿರುದ್ಧವಾಗಿಲ್ಲ. ಅದನ್ನ ಒಪ್ಕೊಂಡೆ ನಾನು ಹೇಳ್ತಾ ಇದ್ದೀನಿ. ನಾನು ಭಾಳ ಸ್ಪಷ್ಟ ಇದ್ದೀನಿ. ಏನು ನಮ್ಮ ಪಾರ್ಟಿ ಐಡಿಯಾಲಜಿ ಇದೆ, ಪಾರ್ಟಿ ಈ ದೇಶದ ಸಮಗ್ರತೆ ತಂದವ್ರು ಯಾರು? ಐನೂರ ಅರವತ್ತು ಪ್ರಾಂತ್ಯ.
ದಕ್ಷಿಣ ಭಾರತ ಪ್ರತ್ಯೇಕ ರಾಷ್ಟ್ರ, ಇದು ಡಿ ಕೆ ಸುರೇಶ್ ಅವರ ಬಾಯಲ್ಲಿ ಬಂದಿರುವ ಮಾತು ರಮೇಶ್ ಬಾಬು ಅವರೇ.
ನೋ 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 ಪ್ರತಿ ನೋಡಿ ಡಿ ಆ ದಯ ದಯಮಾಡಿ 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 ನೀವು ಹೇಳಿ, ಡಿ ಕೆ ಪ್ರತ್ಯೇಕ ರಾಜ್ಯದ ದೇಶದ ಕೂಗನ್ನು ಕೊಟ್ಟಿರ್ತಕ್ಕಂಥವ್ರು ಡಿ ಕೆ ಸುರೇಶ್ ಮೊದಲಿಗರ ಈ ದೇಶದಲ್ಲಿ.
ಇಲ್ಲ,
ಆಯಾ ರಾಜ್ಯಗಳಿಗೆ ಅನ್ಯಾಯ ನೋಡಿ, ಸ್ವಲ್ಪ ದಯಮಾಡಿ, ಆಯಾ ರಾಜ್ಯಗಳಿಗೆ ಅನ್ಯಾಯ ಆದಂತಾಗ ಅದು ತಮಿಳುನಾಡು ಇರ್ಬೋದು, ಆಂಧ್ರ ಪ್ರದೇಶ ಇರ್ಬೋದು, ಕೇರಳ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಆಯಾ ಈವನ್ ತೆಲಂಗಾಣ ಇರ್ಬೋದು, ಆ ಆ ರಾಜ್ಯಗಳಿಗೆ ಅನ್ಯಾಯ ಆದಂತಹ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಈ ಕೂಗನ್ನು ಎತ್ತಿದ್ದಾರೆ.
ಮೊದಲಿಗರಲ್ಲ. ಓಕೆ,
ಇಲ್ಲಿ ಭಾರತೀಯ ಜನತಾ ಪಕ್ಷದ ಪಲಾಯನವಾದ, ಅವ್ರು ಉತ್ತರ ಕೊಡೋಕ್ಕೆ ಶಕ್ತಿ ಇಲ್ಲದೆ ಅವ್ರ ಮೇಲೆ ಗೂಬೆ ಕೂರಿಸ್ತಾ ಇದ್ದಾರೆ. ಹೇಳಿ, ಕರ್ನಾಟಕದಿಂದ ಎಷ್ಟು ಜಿ ಎಸ್ ಟಿ ಕಲೆಕ್ಷನ್ ಆಗ್ತಾ ಇದೆ, ಎಷ್ಟನೇ ರಾಜ್ಯಕ್ಕೆ ಕೊಡ್ತಾ ಇದ್ದಾರೆ, ಯಾಕೆ ಇವ್ರಿಗೆ ಉತ್ತರ ಕೊಡೋ ಶಕ್ತಿ ಇಲ್ಲ? ಉತ್ತರ ಕೊಡೋಕೆ ಶಕ್ತಿ ಇಲ್ದಲೆ ನೋ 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 ನೋಡಿ sir,
ಅದೇ ಚರ್ಚೆ ನಡಿಬೇಕಾಗಿರೋದು ರಮೇಶ್ ಬಾಬು ಅವರೇ. ಆ ಚರ್ಚೆ ಆ ಚರ್ಚೆ ನಡಿಬಾರ್ದು ಅಂತ ಯಾರೂ ಹೇಳ್ತಿಲ್ಲ.
no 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 ನೋಡಿ,
ಯಾವ್ಯಾವ ರಾಜ್ಯ ಎಷ್ಟೆಷ್ಟು ಕಾಂಟ್ರಿಬ್ಯೂಟ್ ಮಾಡ್ತಾ ಇದೆ, ಎಷ್ಟು ಪರ್ಸೆಂಟ್ ವಾಪಸ್ ಬರ್ತಾ ಇದೆ, ಚರ್ಚೆ ಆಗಬೇಕಾಗಿರೋದು ಅದು ಅಂಕಿ ಸಂಖ್ಯೆಗಳ ಸಮೇತ.
ಈ ಈ ದೇಶದ ಒಬ್ಬ ಪಾರ್ಲಿಮೆಂಟ್ ಸದಸ್ಯ ಅವನ ಅಭಿಪ್ರಾಯವನ್ನು ವ್ಯಕ್ತಪಡಿಸೋದಕ್ಕೆ ಅವಕಾಶ ಇಲ್ಲದೆ ಇರತಕ್ಕಂಥ ಅಘೋಷಿತ ತುರ್ತು ಪರಿಸ್ಥಿತಿಯನ್ನ ಈ ದೇಶದಲ್ಲಿ ನಿರ್ಮಾಣ ಮಾಡಿದ್ದಾರೆ.
ಒಂದು ಎಸ್,
ಅದಕ್ಕೆ ಸ್ಪಷ್ಟ ಉದಾಹರಣೆ ಪ್ರಹ್ಲಾದ್ ಜೋಶಿ. ಬರಲಿ, ಅವರು ರಾಜ್ಯಕ್ಕೆ ಏನು ಕೊಟ್ಟಿದ್ದಾರೆ ಅಂತ ಹೇಳಿ ಅವ್ರ ಉತ್ತರವನ್ನ.
ದಕ್ಷಿಣ ಭಾರತ ಪ್ರತ್ಯೇಕ ರಾಷ್ಟ್ರ ಅನ್ನೋದು ಕೂಡ ಒಬ್ಬ ಸಂಸದನ ಅಭಿಪ್ರಾಯ. ಆ ಮೂಲಕ ಏನು ವಾಕ್ ಸ್ವಾತಂತ್ರ್ಯದ ಅಡಿಯಲ್ಲಿ ಏನಾರು ತರ್ತೀರಾ ಇದನ್ನ?
ವಾ ವಾಕ್ ಸ್ವಾತಂತ್ರ್ಯ ನೋಡಿ, ಅವರವರ ಪ್ರತಿ ಅವರವರ ಪ್ರತಿಭಟನೆಯನ್ನ ದಾಖಲೆ ಮಾಡೋದಕ್ಕೆ ಅವ್ರಿಗೊಂದೊಂದು ದಾರಿ ಇರುತ್ತೆ.
ವಾಕ್ ಸ್ವಾತಂತ್ರ್ಯದ ಅಡಿಯಲ್ಲಿ ತರ್ತೀರಾ? ಓಕೆ ಓಕೆ
ಹಂಗಂತೇಳಿ ಯಾರೂ ಸಹ ಪಾರ್ಟಿ ಐಡಿಯಾಲಜಿ ಬಿಟ್ಟು ಹೋಗಿಲ್ಲ. ಈ ದೇಶ ಈ ದೇಶದ ಸಮಗ್ರತೆಯನ್ನ ಯಾರು ಪ್ರಶ್ನೆ ಮಾಡಕ್ ಸಾಧ್ಯ ಇಲ್ಲ.
ರಮೇಶ್ ಬಾಬು ಅವರೊಂದು ಮಾತು ಕೇಳಿದ್ರು, ಈ ದೇಶದಲ್ಲಿ ಪ್ರತ್ಯೇಕ ರಾಷ್ಟ್ರದ ಪ್ರತ್ಯೇಕ ರಾಷ್ಟ್ರದ ಕೂಗೆಬ್ಬಿಸಿದ್ದು ಡಿ ಕೆ ಶಿವಕುಮಾರ್ ಮೊದಲಿಗ, ಡಿ ಕೆ ಸುರೇಶ್ ಮೊದಲಿಗರ ಅಂತ. ಖಂಡಿತವಾಗ್ಲೂ ಅಲ್ಲ. ಕಾಶ್ಮೀರದಲ್ಲಿ ಒಂದಷ್ಟು ಜನ ಪ್ರತ್ಯೇಕ ರಾಷ್ಟ್ರ ಬೇಕು ಅಂತಿದ್ದಾರೆ, ಅವ್ರಿಗೆ ಅವದೇ ಆದ ಕಾರಣಗಳಿದ್ದಾವೆ, ಅವರನ್ನ ನಾವು ಭಯೋತ್ಪಾದಕರು ಅಂತ ಕರಿತೀವಪ್ಪ. ಪಂಜಾಬನ್ನ ಕತ್ತರಿಸಿ ಪ್ರತ್ಯೇಕ ರಾಷ್ಟ್ರ ಮಾಡಬೇಕು ಅಂತ ಖಲಿಸ್ತಾನಿ ಹೆಸರಿನಲ್ಲಿ ಒಂದು ಮೂವ್ಮೆಂಟ್ ನಡೀತಾ ಇದೆ, ಅವರಿಗೂ ಅವರದ್ದೇ ಆದ ಕಾರಣಗಳಿದ್ದಾವೆ.
ಅದೇ ತರ ನಾ ನೋ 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 ಇದನ್ನೇ ಹೇಳಿ, ಅದೇ ತರ ನಾಗಪುರದ ಸಂಘ ಪರಿವಾರದವರು ಎತ್ತಿದ್ರು, ಅದನ್ನೇ ಹೇಳಿ ನೀವು.
ಯಾವುದು ಯಾವ ಪ್ರತ್ಯೇಕ ರಾಷ್ಟ್ರ,
ಹಾ, ಈ ದೇಶ ಸಪ್ರೇಟ್ ದೇಶ ಆಗ್ಬೇಕು, ಹಿಂದೂ ರಾಷ್ಟ್ರ ಆಗ್ಬೇಕಂತ ಎತ್ತದ ಕೂಗು ಅವ್ರದ್ದು, ಅದನ್ನೇ ಹೇಳಿ ನೀವು. ಅದನ್ನ ಯಾಕೆ ಹೇಳೋದಿಲ್ಲ? No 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 no
ಸಬ್ ಸ
ಯಾವುದು ಪ್ರತ್ಯೇಕ ರಾಷ್ಟ್ರ ಆಗ್ಬೇಕಂತ ಬಯಸಿದ್ರು ಅವರು?
ಯಾವ ಯಾವ ರಾಷ್ಟ್ರ?
ಯಾವುದು ಪ್ರತ್ಯೇಕ ರಾಷ್ಟ್ರ ಆಗ್ಬೇಕಂತ ಬಯಸಿದ್ರು ಅವರು?
ಯಾವ್ದೇನ್ ಏನ್ ಸೌತ್ ಇಂಡಿಯಾ ಅಂದ್ರ ನಾರ್ತ್ ಇಂಡಿಯಾ
ದಯ ದಯಮಾಡಿ
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಅಂದ್ರ
ದಯಮಾಡಿ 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 ನೀವು ಆಮೇಲೆ ಮಾತಾಡಿ.
ಒಂದ್ ನಿಮಿಷ ಶೈಲೇಂದ್ರ ಬೆಲ್ದಾಳೆ ಬರ್ತೀನಿ.
ನೋಡಿ ಸರ್, ಸಾವರ್ಕರ್ ಅವರು ಏನು ಘೋಷಣೆ ಕೊಟ್ಟರು?
ಏನು ಘೋಷಣೆ ಕೊಟ್ಟರು?
ಏನು ಘೋಷಣೆ ಕೊಟ್ಟರು ಸ್ವಾತಂತ್ರ್ಯ ಪೂರ್ವದಲ್ಲಿ? ಬ್ರಿಟಿಷ್ ಜೊತೆ ಕೈ ಜೋಡಿಸ್ತಾರೆ ಯಾರು? ಈ ಸೆಕ್ಯುಲರ್ ರಾಷ್ಟ್ರ ಆಗ್ಬೇಕಂತೇಳಿ ಹೇಳಿದ್ರು ಅವರು. ಈ ದೇಶಕ್ಕೆ ಸಂವಿಧಾನ ಇರಬೇಕಂತ, ಅಂಬೇಡ್ಕರ್ ಸಂವಿಧಾನ ಬೇಕಂತ ಹೇಳಿದ್ರ? ಏನು ಹೇಳಿದ್ರು ಸಂಘ ಪರಿವಾರದವರು? ಅದನ್ನ ಯಾಕೆ ಹೇಳೋದಿಲ್ಲ ನೀವು? ಹೇಳಿ ದಯಮಾಡಿ, ವಿಷಯ ಸತ್ಯ ಗೊತ್ತಾಗ್ಲಿ ಎಲ್ಲರಿಗೂ.
ಈ ದೇ ನಾನು ಕೇಳ್ತಾ ಇರೋದು ಈ ದೇಶದ ಯಾವ ಭಾಗವನ್ನು ಪ್ರತ್ಯೇಕ ರಾಷ್ಟ್ರ ಮಾಡಬೇಕು ಅಂತ ಆರ್ ಎಸ್ ಎಸ್ ನ ಬಯಕೆಯಾಗಿತ್ತು, ಅದನ್ನ ಹೇಳಿ
ಈ ದೇಶ ಈ ಈ ನೋ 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 ಈ ದೇಶದ ಇತಿಹಾಸದಲ್ಲಿ ಸಂಘ ಪರಿವಾರದ ಹೋರಾಟ, ಹಿಂದೂ ಮಹಾಸಭಾದ ಹೋರಾಟ ಸೆಕ್ಯುಲರ್ ರಾಷ್ಟ್ರ ಆಗಬೇಕು ಅಂತ ಅಲ್ಲ, ಹಿಂದೂ ರಾಷ್ಟ್ರ ಆಗ್ಬೇಕಂತ ಹೋರಾಟ ಮಾಡಿದ್ದು. ಇವತ್ತು Hindu no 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 I am sorry No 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 I'm sorry.
Ramesh Babu ಅವರೇ. ಇವತ್ತಿನ ಚರ್ಚೆ secular communal ಅಲ್ಲ, Secular communal ಅಲ್ಲ.
ನೋಡಿ, ಸಂವಿಧಾನದ ಅವರು ಅವರು ದಕ್ಷಿಣ
ಚರ್ಚೆ ಆಗ್ತಾ ಇರೋದು ದಕ್ಷಿಣ ಭಾರತ ಒಡೆದು ಪ್ರತ್ಯೇಕ ರಾಷ್ಟ್ರ ಆಗ್ಬೇಕಂತ. ನೀವ್ ಹೇಳ್ತಾ ಇದ್ದೀರಿ ಒಬ್ಬ ಸಂಸದನಿಗೆ ತನ್ನ ಅಭಿಪ್ರಾಯ ಹೇಳೋ ಸ್ವಾತಂತ್ರ್ಯ ಇಲ್ವೇನ್ರಿ ಅಂತ ಕೇಳ್ತೀರಿ ನೀವು.
ನಾ no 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 ನೋಡಿ ಸರ್, ಅವರು ಅವರು ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ, ದಕ್ಷಿಣ ರಾಜ್ಯದ ಆದಾಯಗಳನ್ನ ತಗೊಂಡೋಗಿ ಉತ್ತರ ಕೊಡ್ತಾ ಇದ್ದೀರಾ, ಇದು ನಮ್ಗೆ ಬೇಕು ಸಮಪಾಲು ಅಂತ ಕೇಳಿದ್ದಾರೆ.
ಒಂದ್ ನಿಮಿಷ, ನಾ ಬರ್ತೀನಿ ನಾ ಬರ್ತೀನಿ ನಾ ಬರ್ತೀನಿ ನಾನು ಬರ್ತೀನಿ ನಾನು ಬರ್ತೀನಿ.
ಬಟ್ ಅದೇ ಸಂದರ್ಭದಲ್ಲಿ ಸಂಘ ಪರಿವಾರದ ಹಿಂದೂ ಪರಿವಾರದ ನಿಲುವೇನಿತ್ತು ಅದು ಚರ್ಚೆ ಆಗ್ಬೇಕಲ್ಲ. ಅವ್ರು ಸಂವಿಧಾನಕ್ಕೆ ಏನು ಗೌರವ ಕೊಟ್ಟರು ಅವರು?
ಆಯ್ತು, ಅದನ್ನ ಕೇಳಿ ಅವ್ರಿಗೆ, ಕೇಳಿ ಅವ್ರಿಗೆ.
ಇವತ್ತು ಸಂವಿಧಾನದ ಮೇಲೆ ಅತಿಯಾದ ಪ್ರೀತಿ ಬಂದಿದೆ. ಯಾವತ್ತು ಈ ದೇಶದ ಸಂವಿಧಾನಕ್ಕೆ ಅವ್ರು ಗೌರವ ಕೊಟ್ಟರು? ಯಾವತ್ತು ಈ ದೇಶ ಸೆಕ್ಯುಲರ್ ಆಗಿರ್ಬೇಕಂತ ಹೇಳಿದ್ರು ಅವರು? ಇವತ್ತೇನೋ ಪಾಪ ರಾಜಕೀಯ ಕಾರಣಕ್ಕಾಗಿ ಮಾತಾಡೋದು ಕೊಟ್ಟಿದ್ದಾರೆ.
ರಮೇಶ್ ಬಾಬು ಅವರೇ, ರಮೇಶ್ ಬಾಬು ಅವರೇ, ಇವತ್ತಿನ ಇವತ್ತಿನ ಚರ್ಚೆ ಕಮ್ಯುನಲ್ ಸೆಕ್ಯುಲರ್ ಅಲ್ಲ.
Shri no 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 it involved.
ಈ Bharat ಈಗಿನ ಸ್ವರೂಪದಲ್ಲಿ ಇರಬೇಕಾ, ಒಡೆದು ತುಂಡಾಗಬೇಕಾ ಅನ್ನುವ ಚರ್ಚೆ.
ಈಗಿನ ಅವರು ಐ ಐವತ್ತೆರಡು ವರ್ಷ ಯಾರು ಈ ದೇಶದ ಬಾವುಟವನ್ನ ತಮ್ಮ ಶಾಖಾ ಕಚೇರಿನಲ್ಲಿ ಹಾರಾಟ ಮಾಡಲಿಲ್ಲ, ಅದು ಚರ್ಚೆ ಆಗಬೇಕು.
ಅದನ್ನ ಕೇಳ್ಕೊ, ಉತ್ತರ ಕೊಡ್ಕೊಳ್ಳಿ ಅವರು.
ಹಾ yes, it has to be debated.
ದೇಶದಿಂದ ಪ್ರತ್ಯೇಕಗೊಳ್ಳಬೇಕು, ಪ್ರತ್ಯೇಕ ರಾಷ್ಟ್ರ ಆಗಬೇಕು ಅಂತ ಕಾಶ್ಮೀರದಲ್ಲಿ ಹೋರಾಟ ನಡೀತಾ ಇದೆ, ಭಯೋತ್ಪಾದಕರು ಅಂತ ಕರೀತೀವಿ. ಪಂಜಾಬ್ನಲ್ಲಿ ಖಲಿಸ್ತಾನಿ ಹೆಸರಿನಲ್ಲಿ ಹೋರಾಟ ನಡೀತಾ ಇದೆ, ಖಲಿಸ್ತಾನಿ ಭಯೋತ್ಪಾದಕರು ಅಂತ ಕರಿತೀವಿ. ನಾರ್ತ್ ಈಸ್ಟ್ನಲ್ಲಿ ಈಶಾನ್ಯ ಭಾರತವನ್ನು ಪ್ರತ್ಯೇಕ ಮಾಡಿ ನಾವು ಪ್ರತ್ಯೇಕ ರಾಷ್ಟ್ರ ಮಾಡ್ತೀವಿ ಅಂತ ಹೋರಾಟ ಮಾಡ್ತಿದ್ದಾರೆ, ಅವರನ್ನು ಉಗ್ರರು ಅಂತಾನೆ ಕರಿತೀವಿ. ಪ್ರಶಾಂತ್, ನನಗೆ ಆಶ್ಚರ್ಯ ಆಯ್ತು ರಮೇಶ್ ಬಾಬು ಅವರು ನಿಲುವು. ನಾವು ಆರಂಭದಿಂದಲೂ ಹೇಳ್ತಾ ಇದ್ದೀವಿ, ರಾಜ್ಯದಿಂದ ಎಷ್ಟು ಕೊಡುಗೆ ಹೋಗುತ್ತೆ, ರಾಜ್ಯಕ್ಕೆ ಎಷ್ಟು ಬರ್ತಾ ಇದೆ, ಮುಂಚೆ ಎಷ್ಟು ಬರ್ತಿತ್ತು, ಈಗ ಎಷ್ಟು ಬರ್ತಾ ಇದೆ, ಎಲ್ಲವೂ ಕೂಡ ಥ್ರೆಡ್ ಬೇರ್ ಚರ್ಚೆ ಆಗಬೇಕು. ಅದರ ಬಗ್ಗೆ ಎರಡನೇ ಮಾತಿಲ್ಲ. ದೇಶ ಒಡೆಯೋ ಮಾತಾ?
ಅದೇ ನೋಡಿ, ನನಗನ್ಸುತ್ತೆ ಇಡೀ ಒಂದು ರಾಮ ಮಂದಿರದ ಪ್ರತಿಷ್ಠಾಪನೆಯ ಒಂದು ಕಾರ್ಯಕ್ರಮ ನಡೆದ ನಂತರ ನಿನ್ನೆ ಡಿ ಕೆ ಶಿವಕುಮಾರ್ ಮತ್ತು ಡಿ ಕೆ ಸುರೇಶ್ ಅವರ ನಿರ್ದಿಷ್ಟವಾಗಿರ್ತಕ್ಕಂಥ ಬೈಟ್ಗಳನ್ನು ನೋಡಿದಾಗ ಚುನಾವಣೆಗಳನ್ನು ರಾಷ್ಟ್ರೀಯತೆಯ ಅಥವಾ ರಾಮ ಮಂದಿರ ಬಿ ಜೆ ಪಿ ಅದನ್ನು ತೆಗೆದುಕೊಂಡು ಹೋಗ್ತಾ ಇದೆ, ಅದನ್ನು ಪ್ರಾದೇಶಿಕವಾದ ತತ್ತ ಎಳಿಬೇಕು ಅಂತಕ್ಕಂಥದ್ದು ಒಂದು ರಣತಂತ್ರದ ಭಾಗವಾಗಿ ಹೇಳಿಕೆಯನ್ನು ಕೊಡಲಿಕ್ಕೆ ಹೇಳಿರಬಹುದು ಅಂತ ನನ್ನ ಊಹೆ ಅಂದ್ಕೊಳ್ಳಿ ಅಥವಾ ನನ್ನ ಅನಿಸಿಕೆ ಅಂದ್ಕೊಳ್ಳಿ, ನನಗೆ ಹಂಗೆ ಅನಿಸುತ್ತೆ.
ಹ್ಞೂ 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 yes yes yes
ಆದರೆ ಡಿ ಕೆ ಸುರೇಶ್ ನೋಡಿ, ಎಲ್ಲಿಯವರೆಗೆ ಡಿ ಕೆ ಸುರೇಶ್ರ ಮಾತಿಗೆ ಒಂದು ತಥ್ಯಗಳಿವೆ ಅಂತಂದರೆ, ನಮ್ಮಲ್ಲಿ G G S T collection ಆಗ್ತಾಯಿದೆ, ನಾವು ಇನ್ನೂ ಹೆಚ್ಚು ಬಯಸ್ತಾ ಇದ್ದೀವಿ, ಕರ್ನಾಟಕದಲ್ಲಿ ಇನ್ನೂ ಹೆಚ್ಚು ಹಣವನ್ನು ಕೇಂದ್ರ ಸರ್ಕಾರ ಕೊಡಬೇಕು, ಕೇಂದ್ರ ಸರ್ಕಾರ ಅಷ್ಟು ಹಣವನ್ನು ಕೊಡ್ತಾ ಇಲ್ಲ.
that is very fair.
ಫಿಫ್ಟೀನ್ತ್ ಫೈನಾನ್ಸ್ ಕಮಿಷನ್ನಲ್ಲೂ ಕೂಡ ಈಗ ನಾಳೆ ಸಿಕ್ಸ್ಟೀನ್ತ್ ಕ ಫೈನಾನ್ಸ್ ಕಮಿಷನ್ ರಚನೆ ಆಗ್ತಾಯಿದೆ. ಆ ಸಂದರ್ಭದಲ್ಲಿ ನಮಗೆ ಜಾಸ್ತಿ ಹಣ ದೊರಕಬೇಕು, ಜಿ ಎಸ್ ಟಿ ಬಂದ ನಂತರ ನಮ್ಮ ಅಂಥ ರಾಜ್ಯಗಳಿಗೆ ಅನ್ಯಾಯ ಆಗ್ತಾ ಇದೆ ಅಂತಕ್ಕಂಥದ್ದನ್ನು ಹೇಳಿದರೆ, ಅಲ್ಲಿಯವರೆಗೆ ಸ್ಟಾಪ್ ಮಾಡಿದರೆ ಡಿ ಕೆ ಸುರೇಶ್ರ ಮಾತನ್ನು ಒಪ್ ಅಂದರೆ ಒಪ್ಪತಕ್ಕಂಥ ಮಾತು.
Yes,
ಆದರೆ ಈ ಅತಿ ಉತ್ಸಾಹದಲ್ಲೇನೋ ಅನಗತ್ಯವಾಗಿ ಇದೇ ಮುಂದುವರೆದ್ರೆ ನಾವು ಪ್ರತ್ಯೇಕ ರಾಷ್ಟ್ರ ಮಾಡ್ತೀವಿ ಅಂತಕ್ಕಂಥದ್ದನ್ನು ರಾಷ್ಟ್ರೀಯ ಪಕ್ಷದ ಒಬ್ಬ ಸಂಸದ ಹೇಳ್ತಕ್ಕಂಥದ್ದು ಪ್ಯೂರ್ಲಿ ಅಂದರೆ ಪಾಲಿಟಿಕ್ಸ್ ಬಿಟ್ಟು ಅದರಲ್ಲಿ ಏನು ಕಾಣ್ತಾ ಇಲ್ಲ. ನಾನಂದರೆ ಈಗ ಅವ್ರ ಪ್ರತಿ it's goof up, perfect goof up.
no, it's a goof up.
ನೋಡಿ, ಈಗ ಅಂದರೆ ಅದಕ್ಕೆ ಅದಕ್ಕೆ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು ಹೇಳ್ತವೆ.
ಹೌದು,
ಹೌದಪ್ಪ, ನೀವು ದಕ್ಷಿಣ ಭಾರತ ಪ್ರತ್ಯೇಕ ಅಂದರೆ ತಮಿಳುನಾಡಿನ ಯಜಮಾನಿಕೆಯನ್ನು ಒಪ್ಕೊಂಡು ನಾವು ಬದುಕಬೇಕಾ?
ಈಗ ಮುಂದಿನ ಪ್ರಶ್ನೆ ಬರುತ್ತದೆ. ಈಗ ಈಗ ಉತ್ತರ ಭಾರತದ ಯಜಮಾನಿಕೆ ಅಂತ ಬಂದಾಗ ನೀವು ಪ್ರತ್ಯೇಕ ರಾಷ್ಟ್ರ ಆದ್ರಿ ಅಂತ ಒಪ್ಕೋಬೇಕಾ?
ಹೌದು,
ಹಾಗಿದ್ರೆ ನಾಳೆ ಬೆಂಗಳೂರಿನ ಅಭಿವೃದ್ಧಿಯನ್ನು ನೋಡಿಕೊಂಡು ಉತ್ತರ ಕರ್ನಾಟಕದ ಜನ ಕೇಳ್ತಾರೆ, ಅಲ್ಲಿನ ಅಭಿವೃದ್ಧಿಗೂ ನಮ್ಮ ಅಭಿವೃದ್ಧಿಗೂ ಅಜಗಜಾಂತರ ವ್ಯತ್ಯಾಸ ಇದೆ, ನೀವು ಕೇರ್ ಮಾಡಲ್ಲ, ಯಾವಾಗಲೂ ಮುಖ್ಯಮಂತ್ರಿಗಳು ನಿಮ್ಮವರು ಇರ್ತಾರೆ. ಈ ರೀತಿಯ ಪ್ರಶ್ನೆಗಳು ಪದೇ ಪದೇ ಬರ್ತಾ ಹೋಗ್ತವೆ. ಅಂದರೆ ಈ ಪ್ರತ್ಯೇಕತೆಯ ಕೂಗಿಗೆ ಒಂದು ರೀತಿಯಾಗಿರ್ತಕ್ಕಂಥ ನೀವು ಅದನ್ನು ನಿಲ್ಲಿಸದೇ ಹೋದರೆ ಒಂದು ಪ್ರತ್ಯೇಕತೆ ಇನ್ನು ಕೆಳಗಿನವರೆಗೂ ಆ ಪ್ರತ್ಯೇಕತೆಯ ಕೂಗು ಹೇಳ್ತಾನೆ ಇರುತ್ತೆ. ನನಗೆ ಆಶ್ಚರ್ಯ ಅನಿಸಿದ್ದು ಒಂದು ರಾಷ್ಟ್ರೀಯ ಪಕ್ಷದ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮಾತು ತುಂಬ ಅಂದರೆ ತೂಕಬದ್ಧವಾಗಿತ್ತು.
ತೂಕಬದ್ಧ.
ಅವರು ಸ್ಪಷ್ಟವಾಗಿ ಹೇಳಿದರು, ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಪಕ್ಷದವರಿರಲಿ ಹೊರಗಿನ ಪಕ್ಷದವರಿರಲಿ ಈ ಮಾತನ್ನು ನಾವು ಬೆಂಬಲಿಸೋಲ್ಲ ಅಂತಕ್ಕಂಥದ್ದು. ನನಗನ್ಸುತ್ತೆ ಕರ್ನಾಟಕದ ಕಾಂಗ್ರೆಸ್ ಎಲ್ಲೋ ಒಂದು ಕಡೆ ಲೋಕಸಭಾ ಚುನಾವಣೆಯನ್ನು, ಯಾಕಂದರೆ ಕರ್ನಾಟಕ ಈಗ ನೋಡಿ ಬೇರೆ ಈಗ ಉತ್ತರ ಪ್ರದೇಶ, ಬಿಹಾರ ಆ ರಾಜ್ಯಗಳಲ್ಲಿ ಕಾಂಗ್ರೆಸ್ಗೇನು ಭಾಳ ದೊಡ್ಡ ಅಸ್ತಿತ್ವ ಇಲ್ಲ. ಆ ಕಾರಣಕ್ಕೋಸ್ಕರ ಮಹಾರಾಷ್ಟ್ರದಲ್ಲೇ ಶಿವಸೇನೆ ಒಂದು ಪಾಲಿಟಿಕ್ಸ್ ಆಡ್ತಾ ಇತ್ತು. ಆ ರೀತಿಯಲ್ಲಿ ಕರ್ನಾಟಕದಲ್ಲಿ ಉತ್ತರ ಭಾರತೀಯರು ಹೆಚ್ಚು ಹಣವನ್ನು ಒಯ್ತಾರೆ, ನಮ್ಗೆ ಹಣವನ್ನು ಕೊಡ್ತಾ ಇಲ್ಲ ಅಂತಕ್ಕಂಥ ಕೂಗನ್ನು ಎಬ್ಬಿಸಿ ಒಂದು ಪ್ರಾದೇಶಿಕವಾದವನ್ನು ಎಬ್ಬಿಸ್ತಕ್ಕಂಥ ಒಂದು ಪ್ರಯತ್ನ ನಡೀತಾ ಇದೆ ಅಂತಕ್ಕಂಥದ್ದು ನನಗನ್ಸುತ್ತೆ. ಡಿ ಕೆ ಸುರೇಶ್ ಅಷ್ಟೇ ಬ್ರೀಫ್ ಇತ್ತು, ಅದನ್ನು ದಾಟಿ ಮುಂದೆ ಹೋಗಿ ಹೇಳಿಬಿಟ್ರು ಅಂತ ನನಗನ್ಸುತ್ತೆ.
ಎಸ್, ಶೈಲೇಂದ್ರ ಬೆಲ್ದಾಳೆ ಅವರು ಇದ್ದಾರೆ. ಶೈಲೇಂದ್ರ ಬೆಲ್ದಾಳೆ ಅವರೇ, ಡಿ ಕೆ ಸುರೇಶ್ ಅವರು ತಮ್ಮ ಆ ಹೇಳಿಕೆ ಎರಡನೆಯ ಭಾಗವನ್ನು ಹೇಳಿರದೇ ಹೋಗಿದ್ದರೆ, ದಕ್ಷಿಣ ಭಾರತ ಪ್ರತ್ಯೇಕ ರಾಷ್ಟ್ರ ಅನ್ನುವುದನ್ನು ಹೇಳಿರದೇ ಹೋಗಿದ್ದರೆ ಕಟಕಟೆಯಲ್ಲಿ ನೀವು ನಿಂತ್ಕೊಂಡು ಉತ್ತರ ಕೊಡಬೇಕಾಗ್ತಿತ್ತು. ಈಗಲೂ ಕೊಡಬೇಕು, ಅದ್ರ ಬಗ್ಗೆ ನೋ ಡೌಟ್.
D
ನಾನು ಡಿ ಕೆ ಸುರೇಶ್ ಅವರ ಪ್ರ ಏನು ಹೇಳಿಕೆಯ ಮೊದಲನೇ ಭಾಗವನ್ನು ಅಲ್ಲಗಳಿತಾ ಇಲ್ಲ, ಅದನ್ನು ಬಿಡೋದಿಲ್ಲ ಅದನ್ನು ನಾನು.
sir D K Suresh ಅವರು, ನೀವು ಮೊದಲನೇ ಭಾಗ ಪ್ರಸ್ತಾಪ ಮಾಡಿದ್ರಿ. ಮೊದಲನೇ ಭಾಗ ರಾಜ್ಯಕ್ಕೆ ಕೇಂದ್ರ ಸರ್ಕಾರದಿಂದ ಅನುದಾನ ಕಡಿಮೆ ಆಗಿದೆ, ಈ ಪ್ರಾಜೆಕ್ಟ್ಸ್ ಬಂದಿಲ್ಲ, ಅದು ದನಿ ಎತ್ತಿದ್ದಾರೆ ಅದೊಂದು. ಎರಡನೇ ಭಾಗ ಪ್ರತ್ಯೇಕ ನಮ್ಮ ರಾಷ್ಟ್ರ ಆಗಬೇಕು ಅಂತ ಇದಕ್ಕೆ ನಾನು ತೀವ್ರವಾಗಿ ಖಂಡಿಸ್ತೀನಿ. ಎಲ್ಲ ಸಾಮಾನ್ಯ ಕಾಮನ್ ಮ್ಯಾನ್ ಕೂಡ ಖಂಡಿಸ್ತಾನೆ. ಯಾಕೆ ದೇಶ, ನಮ್ಮ ದೇಶ ಸ್ವತಂತ್ರ ಆಗ್ಬೇಕಂದ್ರೆ ಎಷ್ಟೊಂದು ಜನ ಬಲಿದಾನ, ಸ್ವತಂತ್ರ ಹೋರಾಟಗಾರರು ಎಷ್ಟೊಂದು ಜನ ಬಲಿದಾನ ಆದಮೇಲೆ ನಮ್ಮ ದೇಶ ಸ್ವತಂತ್ರ ಆಗ್ಯದ. ಅದು ಭಾಳ ಮುಖ್ಯ. ಅವರಿಗೆ ಏಕ ಐಕ್ಯತೆ ಏಕತೆ ಬಗ್ಗೆ ಗೊತ್ತಿಲ್ಲೇನೋ ಡಿ ಕೆ ಸುರೇಶ್ ಅವರಿಗೆ ಅಂತ ನನಗೆ ಅನ್ನಿಸ್ತದೆ. ಯಾಕೆ ಡಿ ಕೆ ಶಿವಕುಮಾರ್ ಸುರೇಶ್ ಅವ್ರು ಹೀಗೆ ಮಲ್ಲಿಕಾರ್ಜುನ್ ಖರ್ಗೆಜಿಯವರು ಹೇಳಿದ್ರು, ಕಿಸಿ ಬಾತ್ ಕೋ ಮೈ ಸಹನ್ ನಹೀ ಕರುಂಗಾ ಜೋ ಹಮಾರಾ ಪಾರ್ಟಿ ಕರಂದೆ ದೂಸರಾ ಪಾರ್ಟಿ ಕರಂದೆ. ಇವತ್ತು ರಾಷ್ಟ್ರೀಯ ಅಧ್ಯಕ್ಷರು ಇದ್ದ ರಮೇಶ್ ಬಾಬು ಅವ್ರು ಮಾತಾಡ್ತಾ ಇದ್ದಾರೆ. ನನಗೆ ನಾನು ಅನಿಸಿದ್ದು ಅವ್ರ ಮಾತಿಗೆ ನಾನು ಎಂಡೋರ್ಸ್ ಮಾಡಲ್ಲ ಅಂತ ಅಂತಾರೆ. ಈ ಕರ್ನಾಟಕ ಕಾಂಗ್ರೆಸ್ ಬೇರೆ, ನ್ಯಾಷನಲ್ ಕಾಂಗ್ರೆಸ್ ಬೇರೆನಾ? ದೇಶ ಈಗ ನೀವು ಖಾಲಿಸ್ತಾನ್ ಬಗ್ಗೆ ಮಾತಾಡೋದ್ರೆ ಉಗ್ರವಾದಿ ಆದರು ಅವರು, ಇಲ್ಲಿ ನಕ್ಸಲೇಟು ಅವರು ಉಗ್ರವಾದಿ ಆದರು, ಮಣಿಪುರ್ ನಾರ್ತ್ ಈಸ್ಟ್ ಉಗ್ರವಾದಿ ಆದರು, ತಾಲಿಬಾನ್ ಉಗ್ರಿ ಆದರು. ಇವ್ರಿಗೆ ಏನು ಅನ್ಬೇಕು ನಾವು?
ಇವ್ರಿಗೆ ಯಾವ ಉಗ್ರವಾದಿ ಅನ್ಬೇಕು? ದೇಶ ಒಡೆಯಂಥ ಕೆಲಸ ಮಾಡ್ತಾ ಇದಾರಲ್ಲ ಈ ಥರ ಹೇಳಿ. ಈಗ ಒಂದು ದೇಶದ ಫೇಮಸ್ ಮಾಡಿದ್ರು ಅಂತ ಈಗ ಮಾತಾಡಿದ್ರು. ಯಾವುದೋ ಒಂದು ಕೆಟ್ಟ ಮಾಡಿದ್ರು ಎರಡು ನಮ್ಮನ್ನ ಫೇಮಸ್ ಆಗ್ತಾರೆ ದೇಶದಾಗ. ಒಂದು ಒಳ್ಳೆ ಕೆಲಸ ಮಾಡಿ ಒಂದು, ಇನ್ನೊಂದು ಕೆಟ್ಟ ಕೆಲಸ ಮಾಡಿ. ಯಾವುದರ ಥರ ಸ್ಟೇಟ್ಮೆಂಟ್ ಕೊಡೋದು ನಾನು ಫೇಮಸ್ ಆಗಬೇಕು ಅಂದ್ರೆ ಆಲ್ರೆಡಿ ಅವ್ರು ಎಂ ಪಿ ಅರ, ಅವ್ರ ರಾಷ್ಟ್ರಕ್ಕೆ ಗೊತ್ತೇ ಇರ ಲೋಕಸಭಾ ಸದಸ್ಯರ ಅಂತ. ಮತ್ತು ಫೇಮಸ್ ಮಾಡೋದು ಎಲ್ಲಿಂದ ಪ್ರಶ್ನೆ ಬಂತು? ಈ ಕಾಂಗ್ರೆಸ್ದಲ್ಲಿ ಏನಿದೆ ಈಗ, ಕನಯ್ಯಲಾಲ್ ಜೆ ಎನ್ ಯು ಯೂನಿವರ್ಸಿಟಿದಲ್ಲಿ ಭಾರತ್ ತೀರೆ ತುಕಡೆ ಅವಂಗೆ ಏನು ಸ್ಟೇಟ್ಮೆಂಟ್, ಅವರಿಗೆ ರೆಡ್ ಕಾರ್ಪೆಟ್ ಹಾಸಿ ಕಾಂಗ್ರೆಸ್ದವ್ರ ಪಕ್ಷದ ತೊಗೊಂಡ್ರು. ರಾಹುಲ್ ಗಾಂಧಿಯವರು ಭಾರತ್ ಜೋಡೋ ಕಾರ್ಯಕ್ರಮ ಮಾಡ್ತಾರೆ. ಎದಕ್ಕೆ ಮಾಡ್ತಾ ಇದ್ದಾರೆ? ಒಂದು ಕಡೆ ಅವ್ರು ಜೋಡೋ ಮಾಡ್ತಾ ಇದ್ದಾರೆ, ಈಗ ತೋಡೋ ಒಂದು ಕಾರ್ಯಕ್ರಮ ಇವರು ನಮ್ಮ ಡಿ ಕೆ ಸುರೇಶ್ ಅಂದ್ರೆ ಇಬ್ಬರು ಮಾತಾಡ್ಕೊಂಡು ಮಾಡ್ತಾ ಇದ್ದಾರೆ, ಮೈ ಜೋಡೋಂಗ ತುಮ್ ತೋಡೋ ಅಂತಂದು. ಏನಿದು, ಏನು ನಡೀತಾ ಇದೆ ದೇಶದಲ್ಲಿ? ಯಾವುದರ ಒಂಥರ ಫೇಮಸ್ ಆಗ್ಬೇಕಂತ ಈ ಥರ ಹೇಳೋದು. ರಾಷ್ಟ್ರೀಯತೆ ಬಗ್ಗೆ, ಸಂಘ ಪರಿವಾರ ಬಗ್ಗೆ ಮಾತಾಡ್ತಾರೆ. ಸಂಘ ಪರಿವಾರ ಅದಂತೆ ನಮ್ಮ ದೇಶ ಇದೆ. ಅಂಬೇಡ್ಕರ್ ಬಗ್ಗೆ ಮಾತಾಡೋರು, ಅಂಬೇಡ್ಕರ್ ಮೋಸ ಮಾಡ್ದಾರ ಯಾರು? ಲೋಕಸಭಾ ಸದಸ್ಯ ಸೋಲ್ಸಿನವ್ರು ಯಾರು? ಅವರು ಸ್ವರ್ಗವಾಸ ಆದಾಗ ಒಂದು
ವಿಷಯಕ್ಕೊಳಪಟ್ಟು ಮಾತಾಡೋಣ. ಶೈಲೇಂದ್ರ ಬೆಲ್ದಾಳೆ ಅವರೇ, ಅವರ ನೇರವಾದ ಆರೋಪ ಯು ಪಿ ಎ ಸರ್ಕಾರ ಇದ್ದಾಗಿದೆ ಇದ್ದಾಗ ಹೋಲಿಸಿದರೆ ನರೇಂದ್ರ ಮೋದಿ ಬಂದ ಮೇಲೆ ಕರ್ನಾಟಕ ಕೊಡುವುದಕ್ಕೂ ಕರ್ನಾಟಕ ಪಡೆಯುವುದಕ್ಕೂ ಅಜಗಜಾಂತರ ವ್ಯತ್ಯಾಸ ಆಗಿದೆ.
ಹೇಳ್ತೀನಿ ಸರ್, ಅದ್ರ ಒಂದೇ second ಆಯ್ತು.
That is the crux, that is the crux.
ಎರಡು ಸಾವಿರ ಎರಡು ಸಾವಿರ.
ನಾ ಬಂದೆ ಬಂದೆ ಒಂದು ಒಂದು ಸಣ್ಣ ಬ್ರೇಕ್ ಮುಗಿಸ್ಕೊಂಡು ವಾಪಸ್ ಬರ್ತೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.